ಬಹುಶಃ ಕಾಂಗ್ರೆಸ್ನ ಪಕ್ಷದ ಇತಿಹಾಸ ಮತ್ತೆ ಮತ್ತೊಮ್ಮೆ ಇದು ಹೊಸ ಒಂದು ಅಧ್ಯಯನ ಅಂತಕ್ಕಂಥದ್ದು ನಾವೆಲ್ಲ ಭಾವಿಸ್ಬೇಕಾಗ್ತದೆ. ಈ ಬಿಲ್ಲನ್ನು ನೋಡಿದಾಗ ಎಮರ್ಜೆನ್ಸಿ ಟೂ ಪಾಯಿಂಟ್ ಓ ಇವತ್ತು ಡಿಕ್ಲೇರ್ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಈ ಬಿಲ್ ಮೂಲಕ ಈ ರಾಜ್ಯ ಸರ್ಕಾರ ಮಾಧ್ಯಮದವ್ರ ಮೇಲೆ, ಪ್ರತಿಪಕ್ಷದವ್ರ ಮೇಲೆ, ಯಾರೂ ಕೂಡ ಸರ್ಕಾರದ ವೈಫಲ್ಯತೆಗಳು ಅವರು ಎಡುವುದಂಥ ಸಂದರ್ಭದಲ್ಲಿ ಇವತ್ತು ಪತ್ರಿಕಾ ಮಾಧ್ಯಮ ಅಂತಕ್ಕಂಥದ್ದು ಅದು ನಮ್ಮ ಸಂವಿಧಾನದಲ್ಲಿ ಬಹಳ ಒಂದು ವಿಶೇಷವಾದಂಥ ಅಂಗ. ಇವತ್ತು ನಿಮ್ಮೆಲ್ಲರಿಗೂ ಅತ್ಯಂತ ಜವಾಬ್ದಾರಿ ಇದೆ, ಹೊಣೆಗಾರಿಕೆ ಇದೆ. ರಾಜ್ಯದಲ್ಲಿ ಸರ್ಕಾರಗಳು ಎಡುವುದಂಥ ಸಂದರ್ಭದಲ್ಲಿ ಅವ್ರಿಗೆ ನೀವು ತಿದ್ದತಕ್ಕಂಥ ಶಕ್ತಿ ನಿಮ್ಮಲ್ಲಿದೆ. ಆದರೆ ನಿಮ್ಮ ಶಕ್ತಿಯನ್ನ ಇವತ್ತು ಕಿತ್ಕೊಳ್ತಕ್ಕಂಥದ್ದು, ಹತ್ತಿಕ್ತಕ್ಕಂಥದ್ದು, ಜೊತೆಯಲ್ಲಿ ಪ್ರತಿಪಕ್ಷಗಳು ಕೂಡ ಇವತ್ತು ಏನೂ ಮಾತನಾಡಬಾರ್ದು. ಈ ಸರ್ಕಾರದ ವೈಫಲ್ಯತೆಯ ಬಗ್ಗೆ ಒಂದು ಚಕಾರ ಮುಂದಿನ ದಿನಗಳಲ್ಲಿ ಎತ್ತಿದ್ರೆ ಬಹುಶಃ ಇವತ್ತು ನಾವು ನೀವೇನು ಇಷ್ಟು ಮನಸ್ಸು ಬಿಚ್ಚಿ freedom of speech, freedom of expression ಅಂತ ಮಾತಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಏನಾದರೂ ಈ ಬಿಲ್ ಜಾರಿ ಆದ್ರೆ ನಾವು ನೀವೇನಾದ್ರು ಹಿಂಗೆ ಕೂತ್ಕೊಂಡು ಪ್ರೆಸ್ ಅಡ್ರೆಸ್ ಮಾಡಬೇಕು ಅಂದ್ರೆ ನೀವು ಪ್ರಶ್ನೆ ಕೇಳೋರ್ಗೆ ನಿಮಗೂ ಕೂಡ ಒಳಗಡೆಯಿಂದ ನಾವು ಎಂಥ ಪ್ರಶ್ನೆ ಕೇಳಬೇಕು ಅಂತ ನೀವು ನೂರು ಬಾರಿ ಆಲೋಚನೆ ಮಾಡಬೇಕು. ನಾವು ಯಾವ ರೀತಿ ಉತ್ತರ ಕೊಡಬೇಕಪ್ಪ ಇದಕ್ಕೆ ಅಂತ ನಾವು ಸಾವಿರ ಬಾರಿ ಆಲೋಚನೆ ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಮ್ಮನ್ನ ದೂಡ್ತಾರೆ ಸರ್ಕಾರ. ಅಂದ್ರೆ ಅವ್ರಿಗೆ ಇಲ್ಲ ಈ ವ್ಯಕ್ತಿ ಸರ್ಕಾರದ ವಿರುದ್ಧವಾಗೋ ನಮಗ್ ಬೇಕಾಗ ಅಂದ್ರೆ ಅದೇ ದ್ವೇಷ ಭಾಷಣ, ದ್ವೇಷ ಅಪರಾಧಿಗಳು ಅಂಥದ್ದು ಏನು ಮೆನ್ಷನ್ ಮಾಡ್ಕೊಂಡಿದಾರಲ್ಲ, ಅವ್ರಿಗೆ ಇಷ್ಟ ಇಲ್ಲದೆ ಇರ್ತಕ್ಕಂಥ ಅಂಶ ಯಾವ್ದಾದ್ರು ಇದ್ರೆ ಬಹುಶಃ ನಾವು ಮಾತನಾಡಿದ್ರೆ ನಮ್ಮೆಲ್ರಿಗೂ ಕರ್ಕೊಂಡೋಗಿ ಒಂದು ನಾಲ್ಕು ದಿನ ಒಳಗಡೆ ಕೂರಿಸ್ತಾರೇನೋ. ಇದು ಸರ್ಕಾರದ ತೀರ್ಮಾನ ಅಂತಕ್ಕಂಥದ್ದು. ಈ ಒಂದು ಬಿಲ್ ಮೂಲಕ ಈ ಡ್ರಾಫ್ಟ್ ಏನ್ ಮಾಡಿದ್ದಾರೆ ಇದರಲ್ಲಿ ಬಹಳ ಸುಲಭವಾಗಿ ಅರ್ಥ ಮಾಡ್ಕೊಳ್ತಕ್ಕಂಥ ವಿಚಾರ. ಆದರೆ ಪ್ರಜಾಪ್ರಭುತ್ವದ ಕೊಲೆಯನ್ನ ಮಾಡಲಿಕ್ಕೆ ಹೋಗ್ತಾ ಇರ್ತಕ್ಕಂಥ ಈ ರಾಜ್ಯ ಸರ್ಕಾರ, ನಾವು ಈ ರೀತಿ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ತೀನಿ. ಸುಪ್ರೀಂ ಕೋರ್ಟ್ನಲ್ಲಿ ಸೆಕ್ಷನ್ ಸಿಕ್ಸ್ಟಿ ಸಿಕ್ಸ್ ಎ ಒಂದು ಜಡ್ಜ್ಮೆಂಟ್, ಒಂದು ರೀಸೆಂಟಾಗಿ ನಡೆದಿರ್ತಕ್ಕಂಥ ಜಡ್ಜ್ಮೆಂಟ್ ಇದು, not too long ago. Just ಸಣ್ಣದಾಗಿ ಓದ್ಬಿಡ್ತೀನಿ. In Shreya Singhal versus Union of India, the Supreme Court struck down section sixty six A of the I T Act because it was vague, overboard, prone to misuse and creating a chilling effect. Every single defect the Supreme Court warned about is present in this bill, plus harsher punishments. This law will not survive judicial scrutiny.
ಅಂದರೆ ಇದನ್ನ ಸದನದ ಒಳಗಡೆ ಇವತ್ತು ಈ ಬಿಲ್ಲನ್ನ ಏನು ಮಂಡಿಸಿದ್ದಾರೆ, ಇದನ್ನ ಜಾರಿಗೆ ತಗೊಂಡೋಗ್ತಕ್ಕಂಥದ್ದಕ್ಕೆ ಸರ್ಕಾರ ಬಹುಶಃ ಈಗಾಗಲೇ ಸಿದ್ಧತೆಗಳನ್ನ ಏನು ಮಾಡ್ಕೊಂಡಿದ್ದಾರೆ. ಜನತಾದಳ ಪಕ್ಷ ಮತ್ತೆ ಭಾರತೀಯ ಜನತಾ ಪಾರ್ಟಿ ಇಬ್ಬರೂ ಕೂಡ ಇದನ್ನ ಸದನದ ಒಳಗಡೆ ವಿರೋಧಿಸ್ತೀವಿ, ಮೊದಲನೇ ವಿಚಾರ. ಎರಡನೇ ಅಂಶ, ಈಗ ಸುಪ್ರೀಂ ಕೋರ್ಟ್ನ ಈ ಸಿಕ್ಸ್ಟಿ ಸಿಕ್ಸ್ ಎ ಜಡ್ಜ್ಮೆಂಟ್ನ ಈಗ ತಾನೇ ನಿಮ್ಮ ಮುಂದೆ ನಾನೇನು ಓದಿ ಹೇಳಿದ್ದೀನಿ. ಕಾನೂನಾತ್ಮಕವಾಗಿ ನಮಗೆ ಎಲ್ಲ ರೀತಿ ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ಕಾನೂನಿನ ಪರಿಮಿತಿಯಲ್ಲಿ ನಮಗೆ ಅವಕಾಶಗಳಿದೆ. ಅದನ್ನು ಕೂಡ ನಾವು ದಿಟ್ಟವಾದಂಥ ಒಂದು ಹೆಜ್ಜೆ ಇಡ್ತಕ್ಕಂಥ ನಿರ್ಧಾರ ಮಾಡಿದ್ದೀವಿ. ಬಹುಶಃ ಇಲ್ಲಿ ನಿಮಗೆ ಗೊತ್ತಿದೆ, ಹಿಂದೆ I P S I P C section ಇತ್ತು. ಈಗ ಅದನ್ನು two thousand twenty three parliament ಬಿಲ್ಲಲ್ಲಿ B N ಎಸ್ಗೆ, ಅಂದರೆ ನಿಮಗೆ ಅವಕಾಶ ಇದೆ ಇಂಥ ವಿಚಾರಗಳಲ್ಲಿ. ನಿಮಗೆ ಬಿ ಎನ್ ಎಸ್ ಎದುರುಗಡೆ ಹೋದಂಥ ಸಂದರ್ಭದಲ್ಲಿ ಇದನ್ನು ಅಡ್ರೆಸ್ ಮಾಡ್ತಕ್ಕಂಥದ್ದಕ್ಕೆ ಎಲ್ಲ ರೀತಿಯ ಅವಕಾಶ ಇದ್ಮೇಲೆ ಯಾಕೆ ನೀವು ಇಷ್ಟು ಇಂಥ ಬಿಲ್ಲನ್ನು ಇಂಥ ಕ್ಲಾಸ್ಗಳನ್ನ ನೀವು ಅಪ್ಲೈ ಮಾಡಿ ನಮ್ಮೆಲ್ಲರನ್ನೂ ಕಟ್ಟಾಕ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಯಾಕೆ ಈ ರಾಜ್ಯ ಸರ್ಕಾರ ಹೆಜ್ಜೆ ಇಟ್ಟಿದೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಇವತ್ತು ಪ್ರಶ್ನೆ ಮಾಡಬೇಕಾಗಿರ್ತಕ್ಕಂಥ ಅಂಶ. ಸಿ ಎಲ್ಲೋ ಒಂದು ಕಡೆ ಇದೆಲ್ಲ ನೋಡಿದಾಗ ಮಾನ್ಯ ಗೃಹ ಸಚಿವರು ಮೇಲ್ನೋಟಕ್ಕೆ ಈ ವಿಧೇಯಕವನ್ನ ಮಂಡನೆ ಮಾಡಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ನಮಗೆ ಕಂಡುಬರ್ತಕ್ಕಂಥ ಅಂಶ ಆದರೂ ಕೂಡ ಬಹುಶಃ ಈ ಒಂದು ಬಿಲ್ಲಿನ ಡ್ರಾಫ್ಟ್ ಇವತ್ತು ನಾವೇನು ಓದ್ತಾ ಇದ್ದೇವೆ ನಿಮ್ಮ ಮುಂದೆ, ಇದು ಯಾವುದೋ ಒಂದು ಔಟ್ಸೋರ್ಸ್ ವ್ಯಕ್ತಿಗೆ ಕೊಟ್ಟು ಮಾಡಿಸಿರ್ತಕ್ಕಂಥ ಸಂಶಯ ನಮ್ಮೆಲ್ಲರನ್ನೂ ಕೂಡ ಕಾಣ್ತಾ ಇದೆ. ಯಾಕೆಂದ್ರೆ ನನ್ನ ಅನಿಸಿಕೆ ನೋಡಿ ಸರ್, ಇಷ್ಟು ಕಠಿಣವಾಗಿ ಇಷ್ಟು ಬ್ಲಂಟಾಗಿ ಈ ಡ್ರಾಫ್ಟನ್ನ ಈ ಬಿಲ್ ಮೂಲಕ ನಮ್ಮ ಮೇಲೆ ಏನು ಜಾರಿಗೊಳ್ಸೋಕೆ ಹೊರಟಿದ್ದಾರೆ, ಮಾನ್ಯ ಗೃಹ ಸಚಿವರಿಗೆ ಈ ವಿಚಾರ ಗೊತ್ತಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಅವ್ರಿಗೆ ಬಹುತೇಕ ಸಾಕಷ್ಟು ವಿಚಾರಗಳು ಗೊತ್ತಿರ್ಲಿಕ್ಕಿಲ್ಲ, ಈ ವಿಚಾರನೂ ಅವ್ರಿಗೆ ಗೊತ್ತಿಲ್ಲ ಅಂತಕ್ಕಂಥದ್ದು ನಾವೆಲ್ಲ ಭಾವಿಸ್ಬೇಕಾಗ್ತದೆ.
ನಾವು ಸರ್ಕಾರದಲ್ಲಿ ಕ್ಯಾಬಿನೆಟ್ನಲ್ಲಿ ಇರ್ತಕ್ಕಂಥ ಮಿನಿಸ್ಟರ್ಗಳ ಬಗ್ಗೆ ಕೇಳಿದ್ದೀವಿ, ಆದರೆ ಮಿನಿಸ್ಟರ್ ಆಫ್ ಕ್ಯಾಬಿನೆಟ್ ಒಬ್ರು ಇದ್ದಾರೆ ಇದರಲ್ಲಿ. ಯಾರು ಈ ಡ್ರಾಫ್ಟನ್ನ ತಯಾರಿ ಮಾಡಿದಾರಲ್ಲ ಒಬ್ಬ ವ್ಯಕ್ತಿ, ಅವರು ಕ್ಯಾಬಿನೆಟ್ಗೆ ಒಬ್ಬರೇ ಮಿನಿಸ್ಟ್ರು. ಬಹುಶಃ ಆ ಔಟ್ಸೋರ್ಸು ಏನು ಆ ವ್ಯಕ್ತಿ ಕೊಟ್ಟಿದ್ರು, ಇದು ನಮ್ಮ ಗೊತ್ತಿಲ್ಲ, ಮಂತ್ರಿಗಳ ಗಮನಕ್ಕೆ ಬಂದಿಲ್ಲ ಅಂತಕ್ಕಂಥದ್ದು ಭಾವಿಸುವ ಮೂಲಕ ಬಹುಶಃ ಕೇಂದ್ರದ ಅವರ ಹೈಕಮಾಂಡ್ನ ನಾಯಕರ ಜೊತೆ ಕೂತು ಚರ್ಚೆ ಮಾಡಿ ನಿರ್ಧಾರ ಮಾಡಿದಾರೇನೋ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕೆಂದರೆ ಒಂದು ನಾವೆಲ್ಲರೂ ಇಲ್ಲಿ ಪ್ರಶ್ನೆ ಕೇಳಬೇಕಾಗಿರ್ತಕ್ಕಂಥದ್ದು, ಅವರ ಹೈಕಮಾಂಡ್ನ ನಾಯಕರು ಯಾವುದೋ ಒಂದು ಯಾತ್ರೆ ಮಾಡಿದ್ರು, ಇಡೀ ದೇಶವ್ಯಾಪ್ತಿ ಓಡಾಡಿದ್ರು. ಓಡಾಡಬೇಕಾದ್ರೆ ಕೈಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ನಮ್ಮ ಸಂವಿಧಾನ, ನಮ್ಮ ಕಾನ್ಸ್ಟಿಟ್ಯೂಷನಲ್ ಬುಕ್ಕು ಕೈನಲ್ಲಿ ಇಟ್ಕೊಂಡು ಓಡಾಡಿದ್ರು ದೇಶ ಎಲ್ಲ. ಆದರೆ ನನಗೆ ಒಂದು ಅರ್ಥ ಆಗದೆ ಇರ್ತಕ್ಕಂಥ ವಿಚಾರ, ಶಾಲೆನಲ್ಲಿ ನಾವೆಲ್ಲ ಓದಿದ್ದೀವಿ. ಈಗ freedom of speech, freedom of expression ಬಗ್ಗೆ ನಾನೇನು ಮಾತಾಡಿದೆ ಪ್ರಾರಂಭದಲ್ಲಿ, ಶಾಲೆಗಳಲ್ಲೇ ಓದಿದ್ದೀವಿ. ಆರ್ಟಿಕಲ್ ನೈನ್ಟೀನ್ ನಾವೇನು ಎಲ್ಲರೂ ಹೋಗ್ಬಿಟ್ಟು ಏನು ಕಾನ್ಸ್ಟಿಟ್ಯೂಷನಲ್ ಬುಕ್ ಓದಿ ಅಂತ ನಾನು ಹೇಳ್ತಾ ಇಲ್ಲ. ಇಷ್ಟು ಕೈಯಲ್ಲಿ ಕಾನ್ಸ್ಟಿಟ್ಯೂಷನ್ ಬುಕ್ ಇಟ್ಕೊಂಡು ಇಡೀ ದೇಶವ್ಯಾಪ್ತಿ ಬೀದಿ ಬೀದಿ ಸುತ್ತಿರ್ತಕ್ಕಂಥ ಹೈಕಮಾಂಡ್ನ ವ್ಯಕ್ತಿಗೆ ಇವತ್ತು ಇಲ್ಲಿ ಈ ಕ್ಲಾಸಸ್ನ ಮುಂದಿನ ಪರಿಣಾಮಗಳು ಏನಾಗತ್ತೆ ಅನ್ನೋದ್ರ ಬಗ್ಗೆ ಆಲೋಚನೆ ಇಲ್ವಾ? ಈ ವ್ಯಕ್ತಿ ಯಾರು ಈ ಡ್ರಾಫ್ಟನ್ನ ಮಾಡಿದ್ದಾರೆ ಈ ಬಿಲ್ನಲ್ಲಿ, ಅವ್ರ ಗಮನಕ್ಕೆ ಬರ್ದಿರಾ ಈ ಡ್ರಾಫ್ಟ್ ಆಗೋಗಿದೆಯಾ? ಹಂಗಾದ್ರೆ ಸಂವಿಧಾನಕ್ಕೆ ಇದೇ ಗೌರವ ಕೊಡ್ತಾ ಇರೋದ ಇವತ್ತು ಹೈಕಮಾಂಡ್ನ ಗಾಂಧಿ ಕುಟುಂಬದ ಕುಡಿ? ಸರ್, ಒಂದು ಈ ಸಂದರ್ಭದಲ್ಲಿ ನನ್ನ ಮಾಧ್ಯಮದ ಸ್ನೇಹಿತರಿಗೆ ಮನವಿ ಮಾಡುವಂಥದ್ದು, ನನಗೆ ಬಹಳ ಆಶ್ಚರ್ಯ ಉಂಟಾಗಿದೆ. ಏಕೆಂದರೆ ಇಷ್ಟು ಸೀರಿಯಸ್ ಕ್ಲಾಸಸ್ಸಲ್ಲಿ ಇದು ಕೇವಲ ಒಂದು ಪೊಲಿಟಿಕಲ್ ಪಾರ್ಟಿನ ಟಾರ್ಗೆಟ್ ಮಾಡಿ ಹೊರಟಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಸಂಪೂರ್ಣ ಮೀಡಿಯಾ ಹೌಸಸ್ನ ಪ್ರತಿಯೊಬ್ಬ ವ್ಯಕ್ತಿಯನ್ನು ಕೂಡ ಇವತ್ತು ಟಾರ್ಗೆಟ್ ಮಾಡಿ ಹೊರಟಿರ್ತಕ್ಕಂಥ ಈ ಸರ್ಕಾರ. ಆದರೂ ಕೂಡ ಯಾಕೆ ಕಳೆದ ಎರಡು ದಿನದ ಹಿಂದೆ ಈ ವಿಧೇಯಕ ಮಂಡಿಸಿದ್ರು ಕೂಡ ಸದನದಲ್ಲಿ ಇಲ್ಲಿವರೆಗೂ ಮಾಧ್ಯಮದ ಸ್ನೇಹಿತರು ಯಾಕೆ ಇದ್ರ ಬಗ್ಗೆ ಹೆಚ್ಚಾಗಿ ಮಾಧ್ಯಮಗಳಲ್ಲಿ ತಾವು ಇದನ್ನ ಗಂಭೀರವಾಗಿ ತಗೊಂಡು ಚರ್ಚೆ ಮಾಡ್ತಾ ಇಲ್ಲ, ಯಾಕೆ ಸರ್ಕಾರಕ್ಕೆ ನೀವು ಈ ಪ್ರಶ್ನೆಯನ್ನ ಕೇಳ್ತಾ ಇಲ್ಲ ಅನ್ನೋದೇ ನನಗೆ ಯಕ್ಷ ಪ್ರಶ್ನೆಯಾಗಿ ಉಳಿದುಬಿಟ್ಟಿದೆ. ಯಾಕೆಂದರೆ ಯಾವುದೇ ವಿಚಾರಗಳಿದ್ರೂ ಕೂಡ ತಾವೆಲ್ಲರೂ ಕೂಡಲೇ ರಿಯಾಕ್ಟ್ ಮಾಡ್ತೀರಿ, ಕೂಡಲೇ ನಿಮ್ಮ ಜವಾಬ್ದಾರಿಯನ್ನು ಮೆರೀತೀರಿ, ನಮ್ಮೆಲ್ರಿಗೂ ಪ್ರಶ್ನೆ ಮಾಡ್ತೀರಿ, ಉತ್ತರ ಸಿಗೋವರೆಗೂ ಬಿಡೋದಿಲ್ಲ. ಆದರೆ ಇಂಥ ಗಂಭೀರವಾದಂಥ ವಿಚಾರದಲ್ಲಿ ಯಾವುದೋ ಒಂದೋ ಎರಡೋ ಚಾನಲ್ಗಳಲ್ಲಿ ನಾನು ಎಂಟು ಗಂಟೆ ಒಂಬತ್ತು ಗಂಟೆ ನ್ಯೂಸ್ ನೋಡಿದಾಗ ನಾನು ಗಮನಿಸಿದೆ, ಅದನ್ನು ಸಣ್ಣದಾಗೆ ಮಾತನಾಡಿರ್ತಕ್ಕಂಥದ್ದು ಒಂದೆರಡು ಚಾನಲ್ಗಳಲ್ಲಿ ಬಿಟ್ಟರೆ ಇದನ್ನು ಯಾಕೆ ಮಾಧ್ಯಮದ ಮಿತ್ರರು, ಪತ್ರಿಕಾ ಮಾಧ್ಯಮ ಆಗಲಿ ದೃಶ್ಯ ಮಾಧ್ಯಮ ಆಗಲಿ, ಯಾಕೆ ಇದನ್ನು ಅಷ್ಟು ಗಂಭೀರವಾಗಿ ತಗೊಳ್ತಾ ಇಲ್ವಲ್ಲ ಈ ವಿಚಾರ ಅನ್ನೋದು ನನಗೆ ಪ್ರಶ್ನೆ ಕಾಡ್ತಾ ಇದೆ. ದಯಮಾಡಿ ನಾವು ನೀವೆಲ್ಲರೂ ಇದು ಭಾಳ ಗಂಭೀರವಾಗಿ ತಗೊಳ್ಬೇಕಾಗಿರ್ತಕ್ಕಂಥ ವಿಚಾರ. ಈಗ ಇಲ್ಲಿ ತುಂಬ ಜನ ಯೂಟ್ಯೂಬ್ ಚಾನಲ್ಗಳು ನಡೆಸ್ತಾರೆ, ಯೂಟ್ಯೂಬರ್ಸ್ ಇದ್ದಾರೆ, ತುಂಬ ಜನ ಹತ್ರ ಇನ್ಸ್ಟಾಗ್ರಾಮು ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ. ಅದ್ರ ಮೂಲಕನೇ ಬದುಕನ್ನು ಕಟ್ಕೊಂಡಿರ್ತಕ್ಕಂಥ ಜೆನ್ಜಿ ಕ್ರೌಡು ಜಾಸ್ತಿ ಇದೆ. ಅವರೇನಾದರೂ ಯಾರನ್ನೋ ಅಪಹಾಸ್ಯ ಮಾಡ್ತಾರೋ ಅಥವಾ ಯಾವುದೋ ಧರ್ಮದ ಬಗ್ಗೆ ಅವಹೇಳನಕಾರಿಯಾಗಿ ಏನಾದರೂ ಕಂಟೆಂಟ್ ಕ್ರಿಯೇಟ್ ಮಾಡ್ತಾರೋ ಅಥವಾ ಏನಾದರೂ ತಪ್ಪುಗಳು ನಡೆದಂಥ ಸಂದರ್ಭದಲ್ಲಿ ಕಾನೂನಿನಲ್ಲಿ ಇವಾಗ ಬಿ ಎನ್ ಎಸ್ ಅಂತ ನಾನೇನು ಹೇಳಿದೆ, ಆ ಮೂಲಕ ನಮಗೆ ಹೋರಾಟ ಮಾಡ್ತಕ್ಕಂಥದ್ದಕ್ಕೆ, ಅಡ್ರೆಸ್ ಮಾಡ್ತಕ್ಕಂಥದ್ದಕ್ಕೆ ಎಲ್ಲ ಅವಕಾಶಗಳಿದೆ. ಹಾಗಿದ್ದಾಗ ಈ ಒಂದು ಬಿಲ್ಲಿನ ಅವಶ್ಯಕತೆ ಸರ್ಕಾರ ನಮ್ಮ ಮೇಲೆ ಹತ್ತಿಕ್ತಕ್ಕಂಥ ಕೆಲಸ ಮಾಡುವಂಥದ್ದು ಎಷ್ಟರ ಮಟ್ಟಕ್ಕೆ ಸರಿ ಅಂತಕ್ಕಂಥದ್ದು ಇವತ್ತು ನಾವು ಪ್ರಶ್ನೆ ಮಾಡುವಂಥದ್ದಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಹಾಗಾಗಿ ಒಂದು ಮಾತು ನಾವು ಭಾಳ ಸ್ಪಷ್ಟವಾಗಿ ಹೇಳ್ತೇವೆ. ನಾನು ಹೇಳ್ತಾ ಇದ್ದೆ ನಿಮಗೆ, ಜಯಪ್ರಕಾಶ್ ನಾರಾಯಣ್ರವರ ಹೆಸರಿನಲ್ಲೇ ಇವತ್ತು ಜೆ ಪಿ ಭವನ ಅಂತ ಏನು ಕಟ್ಟಿದ್ದೀವಿ, ಇಲ್ಲಿ ಕುತ್ಕೊಂಡು ಪ್ರೆಸ್ ಅಡ್ರೆಸ್ ಮಾಡ್ತಾ ಇದ್ದೀವಿ. ಅವ್ರ ಕಾಲದಲ್ಲಿ ಟೋಟಲ್ ರೆವಲ್ಯೂಷನ್ ತಗೊಂಡು ಬರ್ತಕ್ಕಂಥದ್ದಕ್ಕೆ ಕಾಂಗ್ರೆಸ್ನ ವಿರುದ್ಧವಾಗಿ ಹಲವಾರು ಜನ ನಾಯಕರುಗಳು ದಿಟ್ಟವಾದಂಥ ಹೋರಾಟವನ್ನು, ಚಳುವಳಿಯನ್ನು ಏನು ಎತ್ಕೊಂಡ್ರು ಕೈಗೆ. ಅದೇ ರೀತಿ ಬಹುಶಃ ನಾವು ನೀವೆಲ್ಲರೂ ಸೇರಿ ಇವತ್ತು ಈ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಎತ್ಕೊಳ್ತಕ್ಕಂಥ ಒಂದು ದಿನಗಳು ಬಂದುಬಿಟ್ಟಿದೆ ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ. ಬಹುಶಃ ಕಾಂಗ್ರೆಸ್ನವ್ರಿಗೆ ಯಾವಾಗಲೂ ಒಬ್ರು ಮಾತಾಡ್ತಾ ಇರ್ತಾರೆ, ಈ ದೇಶದ ಇತಿಹಾಸ ಕಾಂಗ್ರೆಸ್ನ ಇತಿಹಾಸ ಅಂತ ಅದ್ಯಾರೋ ಮಾತಾಡ್ತಾ ಇರ್ತಾರೆ ಯಾವಾಗಲೂ. ಅವರು ಇತಿಹಾಸ ಅರ್ಥಕೊಂಡ್ರೆ ಏನು ಎಮರ್ಜೆನ್ಸಿ ನೈನ್ಟೀನ್ ಸೆವೆಂಟಿ ಫೈವಲ್ಲಿ ಆದ ನಂತರ ಎಲ್ಲರನ್ನೂ ಹೋಲ್ಸೇಲಾಗಿ ಜೈಲಲ್ಲಿ ಹಾಕಿದ್ರು, ಜರ್ನಲಿಸ್ಟ್ಗಳಿಂದ ಹಿಡಿದು ಪೊಲಿಟಿಕಲ್ ಪಾರ್ಟೀಸ್ ನಾಯಕರಿಂದ ಹಿಡಿದು. ಆಮೇಲೆ ಬಂದಂಥ ಚುನಾವಣೆಯಲ್ಲಿ ಮೊದಲನೇ ವ್ಯಕ್ತಿಯೊಬ್ಬ ನಾನ್ ಕಾಂಗ್ರೆಸ್ಸಿಗ ಪ್ರಧಾನಮಂತ್ರಿಗಳಾಗಿದ್ದು ಈ ದೇಶದ ಇತಿಹಾಸ, ಮೊರಾರ್ಜಿ ದೇಸಾಯಿ ಅವರು. ಅದೇ ರೀತಿ ಇವತ್ತೇನು ಈ ಕಾಂಗ್ರೆಸ್ಸು ಈ ಬಿಲ್ಲನ್ನು ಜಾರಿಗೆ ತಗೊಂಡು ಬರಬೇಕು, ಪತ್ರಿಕಾ ನಮ್ಮ ಎಲ್ಲ ಮಾಧ್ಯಮ ರಂಗದ ಸ್ನೇಹಿತರುಗಳನ್ನ ಕೈ ಕಟ್ಟೆ ಹಾಕಬೇಕು, ಪ್ರತಿಪಕ್ಷಗಳ ಕೈ ಕಟ್ಟೆ ಹಾಕಬೇಕು, ಯಾರು ಏನೂ ಚರ್ಚೆ ಮಾಡಬಾರ್ದು, ಸರ್ವಾಧಿಕಾರಿ ಮನಸ್ಥಿತಿಯನ್ನ ಇಟ್ಕೊಂಡು ಇವತ್ತು ಈ ರಾಜ್ಯ ಸರ್ಕಾರ ಕೆಲವೊಂದಷ್ಟು ನಡೆಗಳನ್ನ ಏನಿಡ್ತಾ ಇದ್ದಾರೆ, ಬಹುಶಃ ಅವರ ಪತನದ ದಿನಗಳು ಬಹಳ ದೂರ ಇಲ್ಲ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗ್ತದೆ. ಹಾಗಾಗಿ ಇವತ್ತು ನಾವು ಒಂದು ಕಡೆ ಈ ಬಿಲ್ಲನ್ನು ವಿರೋಧಿಸ್ತಕ್ಕಂಥದ್ದು, ಜೊತೆಯಲ್ಲಿ ಕಾನೂನಾತ್ಮಕವಾಗಿ ನಮಗಿರ್ತಕ್ಕಂಥ ಕಾನೂನಿನ ಅಡಿಯಲ್ಲಿ ಒಂದು ಅವಕಾಶಗಳೇನಿದೆ, ಈ ಅವಕಾಶಗಳನ್ನು ಮುಂದಿನ ದಿನಗಳಲ್ಲಿ ನಾವು ಬಳಸ್ಕೊಳ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಪಕ್ಷದ ವತಿಯಿಂದ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಧನ್ಯವಾದ. ಬೇರೆ ಏನಾರು ಇದೆಯಾ?
ಸರ್, ನೀವು ಅದರಲ್ಲಿ ಉಲ್ಲೇಖ ಮಾಡಿದ್ರಿ ಡ್ರಾಫ್ಟ್ ಬಿಟ್ ಡ್ರಾಫ್ಟ್ ಬಿಲ್ಲು ಹೊರಗಿನವರು ರೆಡಿ ಮಾಡಿಸಿದ್ದಾರೆ ಅಂತ, ಅದು ಯಾರು ಅಂತ ನೀವು ಹೇಳುದು. ಇನ್ನೊಂದು ಮಿನಿಸ್ಟರ್ ಆಫ್ ಕ್ಯಾಬಿನೆಟ್ ಅಂತ ಹೇಳಿದ್ರಿ, ಯಾರು ಅಂತ?
ಈಗ ಎಲ್ಲವನ್ನು ಕೂಡ ನಾವು ತಿಳಿಸಿ ಹೇಳೋದಕ್ಕೆ ಆಗೋದಿಲ್ಲಣ್ಣ. ತಾವು ಮಾಧ್ಯಮದವರು ನಮಗಿಂತ ನೂರು ಪಟ್ಟು ಬುದ್ಧಿಜೀವಿಗಳಿದ್ದೀರಿ, ಪ್ರಜ್ಞಾವಂತರಿದ್ದೀರಿ, ಬ್ರಿಲಿಯಂಟ್ಸ್ ಇದ್ದೀರಿ. ಸೊ ನಾನು ಹೇಳ್ದಂಥ ವಿಚಾರ ಯಾರು ಏನು ಅಂತಕ್ಕಂಥದ್ದು ಬಹುಶಃ ತಾವೇ ಒಮ್ಮೆ ಆಲೋಚನೆ ಮಾಡಬೇಕು.
ನೀವೇ ಹೆಸರು ಹೇಳಿದ್ರೆ ಬೆಟರ್.
ಇರಲಿ, ಸಮಯ ಬಂದಾಗ ಮಾತಾಡೋಣ. ನನಗೆ ಬಂದಿರತಕ್ಕಂಥ ಮಾಹಿತಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಬೇರೆ ಏನಾರಿತ್ತಾ? ಕಾಂಗ್ರೆಸ್ನವ್ರು ಕೇಳಿದ್ರೆ ಗೊತ್ತಾಗುತ್ತೆ. Okay,
Thank you, sir. Thank
thank you, thank you, thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.